ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಚಳಿಗೆ ಒಂದು ಎಣ್ಣೆ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಚಳಿ ಸಮಯದಲ್ಲಿ ಟೀ ಜೊತೆ ಕಾಫಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಯಾರಾದರೂ ಗೆಸ್ಟುಗಳು ಮನೆಗೆ ಬಂದ್ರೂ ಸಾಯಂಕಾಲ ಮಾಡ್ಬೋದು, ಹೆಚ್ಚು ಟೈಮ್ ತಗೊಳ್ಳಲ್ಲ. ತುಂಬ ರುಚಿಯಾದಂತಹ ಎಣ್ಣೆ ತಿಂಡಿ, ಮೆಂತೆಯ ಬೋಂಡ ಅಂತ ಹೇಳ್ಬೋದು. ಮೆಂತ್ಯ ಸೊಪ್ಪಿನ ಬೋಂಡ ಇದು ತುಂಬ ರುಚಿಯಾಗಿರುತ್ತೆ. ಈ ಥರ ಮಾಡಿದರೆ ಉತ್ತರ ಭಾರತದವರೆಲ್ಲ ಇದು ಸಾಮಾನ್ಯವಾಗಿ ಮಾಡುವಂಥದ್ದು, ಎಲ್ಲರೂ ಮಾಡುವಂಥದ್ದು, ಅವರ ಸಾಂಪ್ರದಾಯಿಕವಾಗಿ ಅವ್ರು ಮಾಡ್ತಾರೆ. ಯಾಕಂದರೆ ಅಲ್ಲಿ ಜಾಸ್ತಿ ಮೆಂತ್ಯ ಸೊಪ್ಪುಗಳೆಲ್ಲ ಸುಲಭವಾಗಿ ಸಿಗತ್ತೆ, ಬೆಳೀತಾರೆ ಹಳ್ಳಿಗಳಲ್ಲಿ. ಅದಕ್ಕೆ ಈ ಥರ ಮೆಂತ್ಯ ಸೊಪ್ಪು ಒಳ್ಳೆ ಚೆನ್ನಾಗಿರೋಂಥ ಮೆಂತ್ಯ ಸೊಪ್ಪನ್ನು ಸೊಪ್ಪು ಮಾತ್ರ ಬಿಡಿಸ್ಕೋಬೇಕು, ದಂಟು ಹಾಕಬಾರ್ದು. ಎಷ್ಟೇ ಎಳೆದಾದ್ರೂ ದಂಟು ಗಟ್ಟಿ ಇರುತ್ತೆ, ಅದರಿಂದ ಇದಕ್ಕೆ ದಂಟು ಹಾಕಿದರೆ ಚೆನ್ನಾಗಿ ಆಗಲ್ಲ. ಸೊಪ್ಪು ಮಾತ್ರ ಈ ಥರ ಬಿಡಿಸ್ಕೋಬೇಕು. ಈಗ ಚಳಿ ಸಮಯದಲ್ಲಿ ಸಿಗತ್ತೆ, ಒಳ್ಳೊಳ್ಳೆ ಸೊಪ್ಪು ಸಿಗತ್ತೆ, ಚೆನ್ನಾಗಿರೋ ಸೊಪ್ಪು ಸಿಗತ್ತೆ ಸಿಗತ್ತೆ. ಯಾಕಂದರೆ ಈಗ ಮೆಂತ್ಯ ಸೊಪ್ಪು ಜಾಸ್ತಿ ಬರೋದು ಮಾರ್ಕೆಟ್ಗೆ ಚಳಿ ಸಮಯದಲ್ಲಿ, ಅದರಿಂದ ಈಗ ತಗೊಂಡು ಮಾಡ್ಬೋದು. ಮತ್ತು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಮೆಂತ್ಯ ಸೊಪ್ಪು. ಮೆಂತ್ಯನೇ ಒಳ್ಳೆಯದೆಲ್ಲನೂ ಆರೋಗ್ಯಕ್ಕೆ, ತಂಪು ಅದು ಶರೀರಕ್ಕೆ. ಅದೇ ರೀತಿ ಸೊಪ್ಪಲ್ಲೂ ಹೆಂಗು ಐರನ್ನು ಅಥವಾ ಬೇರೆ ಮಿನರಲ್ಸ್ ಎಲ್ಲ ಇರುತ್ತೆ, ಒಳ್ಳೆ ಪೌಷ್ಟಿಕಾಂಶ ಇರುತ್ತೆ. ಅದರಿಂದ ಸೊಪ್ಪು ತಿನ್ನೋದು ಒಳ್ಳೆಯದೇ. ಎಣ್ಣೆ ತಿಂಡಿ ಅಂತ ಎಣ್ಣೆ ತಿಂಡಿ ಸ್ವಲ್ಪ ಎಣ್ಣೆ ಸ್ವಲ್ಪ ಒಳ್ಳೆಯದಲ್ಲ ಅಂತ, ಆದರೂ ತೊಂದರೆ ಇಲ್ಲ, ಅಪರೂಪಕ್ಕೆ ತಿನ್ಬೋದಲ್ವ, ರುಚಿಗೆ ಚೆನ್ನಾಗಿರುತ್ತೆ ಸಾಯಂಕಾಲ ತಿಂಡಿಗೆ. ಯಾರಾದರೂ ಗೆಸ್ಟ್ಗಳೆಲ್ಲ ಬಂದರೆ ನಾವು ಹಾಗಂತ ಎಣ್ಣೆ ತಿಂಡಿ ತಿನ್ನೋದೇ ಉಳಿಯಲ್ವಲ್ಲ, ಎಲ್ಲ ತಿಂತೀವಿ ನಾವು, ಮಾಡೇ ಮಾಡ್ತೀವಿ ಎಲ್ಲ, ಒಂದಲ್ಲ ಒಂದು ಬಜ್ಜಿ ಬೋಂಡ. ಅದೇ ಥರ ಇದು ಬೋಂಡ. ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಸೊಪ್ಪು ಬಿಡಿಸ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯ ಚಿಕ್ಕದಾಗಿ ಈ ಥರ ಕಟ್ ಮಾಡ್ಕೋಬೇಕು. ದೊಡ್ಡ ದೊಡ್ಡಕ್ಕೆ ಇದ್ದರೆ ಅಷ್ಟು ಚೆನ್ನಾಗಿ ಆಗಲ್ಲ, ಅದಕ್ಕೆ ಚಿಕ್ಕದಾಗಿ ಈ ಥರ ಹಿಡ್ಕೊಂಡು ಕಟ್ ಮಾಡಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ಸೊಪ್ಪಲ್ಲಿ ಮಣ್ಣಿನ ಅಂಶ ಎಲ್ಲ ಇದ್ದರೆ ಹೋಗಬೇಕು. ಸೊಪ್ಪಲ್ಲಿ ಜಾಸ್ತಿ ಅಲ್ವಾ ಮಣ್ಣಿನ ಅಂಶ ಇರೋದು, ಅದರಿಂದ ಅದನ್ನು ತೊಳೆದ್ಬಿಟ್ಟು ಈ ಥರ ಚಿಕ್ಕದಾಗಿ ಹೆಚ್ಕೋಬೇಕು. ಕೈಯಲ್ಲಿ ಹಿಡ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಸೊಪ್ಪು ಚಿಕ್ಕದಾಗಿ ಹೆಚ್ಚು ಹೆಚ್ಚೋದು ಸ್ವಲ್ಪ ಕಷ್ಟ, ಆದರೂ ಈ ಥರ ಜಾಗ್ರತೆಯಿಂದ ಹೆಚ್ಕೋಬೇಕು. ಕೈಗೆ ಬರುತ್ತೆ ಚಾಕು, ನೋಡಿಕೊಂಡು ಹೆಚ್ಕೊಳ್ಳಿ. ತುಂಬ ರುಚಿಯಾಗತ್ತೆ ಇದು. ಕಹಿ ಗೊತ್ತೇ ಆಗಲ್ಲ, ಇಲ್ಲಾಂದರೆ ಮೆಂತ್ಯ ಸೊಪ್ಪು ಕಹಿ ಅಂತ ಲೆಕ್ಕ ಅಲ್ವಾ, ಇದರಲ್ಲಿ ಕಹಿ ಗೊತ್ತೇ ಆಗೋದಿಲ್ಲ, ಚೆನ್ನಾಗಿರತ್ತೆ. ಕಹಿ ರುಚಿ ಮೆಂತ್ಯ ಸೊಪ್ಪಿನ ರುಚಿ ಬರಲ್ಲ. ಎಣ್ಣೆಯಲ್ಲಿ ಹುರಿದಾಗ ತುಂಬ ರುಚಿಯಾಗಿರುತ್ತೆ. ಈ ರೀತಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಅದನ್ನು ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಚಿಕ್ಕದಾಗಿ ಹೆಚ್ಚಿಬಿಡಿ ಎಲ್ಲ ಸೊಪ್ಪುಗಳನ್ನು, ಎಷ್ಟು ಬೇಕೋ ಅಷ್ಟು. ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಬೋದು, ಅಂದರೆ ಒದಗಿ ಬರುತ್ತೆ ಇದು. ಒಂದು ಒಂದು ಕಟ್ಟು ಸೊಪ್ಪು ತಗೊಂಡಿದ್ದೀನಿ, ಅಂದರೆ ಕಪ್ಪಲ್ಲಿ ಲೆಕ್ಕ ಹಾಕಿದರೆ ಎರಡು ಕಪ್ಪು ಇರ್ಬೋದು, ಸಣ್ಣ ಕಪ್ಪು. ಇದಕ್ಕೆ ಉಪ್ಪು, ಅರಿಶಿನ ಹುಡಿ ಹಾಕ್ಕೊಂಡಿದ್ದೀನಿ, ಅರಿಶಿನ ಪುಡಿ.
ಆಮೇಲೆ ಒಂದು ಇಂಚಿನಷ್ಟು ಶುಂಠಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಾವು ಹೆಚ್ಚು ಖಾರ ತಿನ್ನಲ್ಲ, ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಅಷ್ಟೇ ಹಾಕಿರೋದು. ಬೇಕಾದರೆ ಸ್ವಲ್ಪ ಖಾರದ ಪುಡಿನೂ ಆಮೇಲೆ ಹಾಕ್ಕೋಬೋದು. ಒಂದು ಚಮಚದಷ್ಟು ಕೊತ್ತಂಬರಿ ಬೀಜದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಪುಡಿ ಇದು ಮನೆಯಲ್ಲೇ ನಾನು ಪುಡಿ ಮಾಡಿ ಇಟ್ಕೊಂಡಿರೋದು ಮಿಕ್ಸಿಲಿ, ಮಿಕ್ಸಿ ಜಾರಲ್ಲಿ. ಸ್ವಲ್ಪ ಇಂಗುನು ಹಾಕ್ಕೊಳ್ತಾ ಇದ್ದೀನಿ ಪರಿಮಳಕ್ಕೆ. ಇಂಗು ತುಂಬ ಚೆನ್ನಾಗಿ ಪರಿಮಳ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟ್ ಕೈಯಲ್ಲೇ. ಸೊಪ್ಪಲ್ಲಿ ಸ್ವಲ್ಪ ನೀರಿನಂಶ ಇರುತ್ತೆ, ಅದನ್ನು ಸಹಿತ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ತೊಳೆದ್ಬಿಟ್ಟು ಸೇರಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಅಚ್ಚ ಖಾರದ ಪುಡಿ ಸೇರಿಸ್ಕೊಳ್ತೀನಿ, ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ, ಯಾಕಂದರೆ ಮೆಂತ್ಯ ಸೊಪ್ಪಲ್ವ, ಆದ್ದರಿಂದ. ಆದರೂ ಕಹಿ ಗೊತ್ತಾಗಲ್ಲ. ಇದಕ್ಕೆ ನಾನೀಗ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಈಗ ಎಷ್ಟು ಬೇಕೋ ಅಷ್ಟು, ಅಂದರೆ ಸೊಪ್ಪು ಜಾಸ್ತಿ ಆದರೆ ಚೆನ್ನಾಗಿರಲ್ಲ, ಅದರಿಂದ ಸ್ವಲ್ಪ ಹೆಚ್ಚೇ ಕಡಲೆ ಹಿಟ್ಟು ಬೇಕಾಗತ್ತೆ ಇದಕ್ಕೆ. ನಾನು ಎರಡು ಕಪ್ಪಿನಷ್ಟು ಕಡಲೆ ಹಿಟ್ಟು ಒಟ್ಟು ಹಾಕಿದ್ದೀನಿ, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ಈ ಥರ. ಮತ್ತು ಸ್ವಲ್ಪ ನೀರು ತಳ್ಕೊಳ್ಳಿ, ಅಂದರೆ ಸಾಕಾಗಲ್ಲ ಸೊಪ್ಪಲ್ಲಿರೋ ನೀರೆಲ್ಲ ಅಷ್ಟು ಸಾಕಾಗಲ್ಲ, ಅದರಿಂದ ಸ್ವಲ್ಪ ನೀರು ಸೇರಿಸಬೇಕು. ಆದರೆ ನೋಡ್ಕೊಂಡು ಹಾಕಿ, ಒಂದೇ ಸರಿಗೆ ಹಾಕ್ಕೋಬೇಡಿ. ನೋಡಿ ಈ ಥರ ಇಷ್ಟೇ ಇರಬೇಕು, ಇದರಿಂದ ಹೆಚ್ಚು ನೀರಾದರೆ ಎಣ್ಣೆ ಹೀರ್ಕೊಳ್ಳತ್ತೆ ಬೋಂಡ. ಮುಖ್ಯ ವಸ್ತು ಒಂದು ಮರ್ತೋಗಿದೆ ನನಗೆ, ಇದು ತುಂಬ ಇಂಪಾರ್ಟೆಂಟು, ಓಮ. ಇದನ್ನು ಹಾಕ್ಕೊಳ್ಳಿ. ಈಗ ಈ ಆಮೇಲೆ ಹಾಕಿದರೂ ಏನಾಗಲ್ಲ, ಒಟ್ಟು ಮಿಕ್ಸ್ ಆಗಬೇಕಷ್ಟೆ. ಫಸ್ಟಿಗೇನು ಹಾಕ್ಕೋಬೋದು, ಅರಿಶಿನ ಪುಡಿ ಎಲ್ಲ ಉಪ್ಪೆಲ್ಲ ಹಾಕಿದಾಗ ಆವಾಗಲೂ ಹಾಕ್ಕೋಬೋದು. ಓಮದ ಕಾಳು ಇದು ತುಂಬ ಚೆನ್ನಾಗಿ ಆಗುತ್ತೆ ಮೆಂತ್ಯ ಸೊಪ್ಪಿನ ಜೊತೆ. ಅದರ ಜೊತೆ ಇದು ಒಳ್ಳೆ ಕಾಂಬಿನೇಷನ್. ಅಂದರೆ ಅದು ಹಾಕಿಲ್ಲ ಅಂದರೆ ಅದು ರುಚಿ ಬರಲ್ಲ, ಅದು ಹಾಕಿದ್ರೇ ತುಂಬ ಚೆನ್ನಾಗಿ ಆಗೋದು ಓಮದ ಕಾಳು. ಅದನ್ನು ಸೇರಿಸ್ಕೊಳ್ಳಿ, ಕಂಪಲ್ಸರಿ ಸೇರಿಸ್ಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ನಾವು ಸಾಮಾನ್ಯವಾಗಿ ತಿಂಡಿ ಮಾಡೋಕ್ಕೆ ತಂದಿಟ್ಟಿರ್ತೀವಲ್ವ, ಈ ಹದಕ್ಕೆ ನಾನು ಕಲಸಿದ್ದೀನಿ ನೀರು ಇಷ್ಟೇ ಹದಕ್ಕೆ. ಈ ಥರ ಎಣ್ಣೆಗೆ ಹಾಕುವಷ್ಟು ಬೋಂಡದ ಥರ. ತುಂಬ ನೀರು ಮಾಡಿದರೆ ಎಣ್ಣೆ ಹೀರ್ಕೊಳ್ಳುತ್ತೆ, ತುಂಬ ಗಟ್ಟಿನೂ ಮಾಡಿದರೆ ಗಟ್ಟಿ ಗಟ್ಟಿ ಆಗುತ್ತೆ. ಆದ್ದರಿಂದ ಇಷ್ಟು ಹದಕ್ಕೆ ಇರಲಿ. ಈ ಹದದಲ್ಲಿ ಎಣ್ಣೆಗೆ ಹಾಕ್ಕೋಬೇಕು. ಎಣ್ಣೆ ಕಾದಾಗ ನೋಡಿ, ಎಣ್ಣೆ ಕಾದಿದೆ, ನೋಡೋಕ್ಕೆ ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಕೈಯಿಂದ ಈ ಥರ ಸಣ್ಣ ಸಣ್ಣ ಮಾಡಿ ಹಾಕ್ಕೊಳ್ಳಿ. ಇದಕ್ಕೇನು ಅಡುಗೆ ಸೋಡಾ ಎಲ್ಲ ಹಾಕ್ಕೊಂಡಿಲ್ಲ, ಏನು ಹಾಕ್ಕೊಂಡಿಲ್ಲ. ಇದಕ್ಕೆ ಹಾಕಿರೋ ಮಸಾಲೆ ಇದೆಯಲ್ವ, ಅದರಲ್ಲಿ ನಿಮಗೆ ಬೇಕಾದಂಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಲ್ಲಿ ಉತ್ತರ ಭಾರತದವರೆಲ್ಲ ಗರಂ ಮಸಾಲೆ ಎಲ್ಲ ಹಾಕ್ತಾರೆ, ಅಮ್ಚೂರು ಹುಡಿ ಹಾಕ್ತಾರೆ, ಹುಡಿಗೆ ಅಮ್ಚೂರು ಪುಡಿ ಹುಳಿಗೆ. ನೀವು ಬೇಕಂದರೆ ನಿಂಬೆ ರಸನೂ ಸೇರಿಸ್ಕೋಬೋದು, ಅಮ್ಚೂರು ಪುಡಿನೂ ಸೇರಿಸ್ಕೋಬೋದು, ಚೆನ್ನಾಗಿರತ್ತೆ. ಈ ಥರ ಮಿಕ್ಸ್ ಮಾಡಿ, ಅಂದರೆ ಎಲ್ಲ ಬೇರೆ ಬೇರೆ ಮಸಾಲೆಗಳನ್ನು ಸೇರಿಸ್ಕೊಂಡು ಮಾಡ್ಬೋದು, ನಮ್ಮ ಇಷ್ಟ ಅದು ಚೇಂಜ್ ಮಾಡ್ಕೊಳ್ಳೋದು. ಜೀರಿಗೆ ಪುಡಿನೂ ಹಾಕ್ತಾರೆ ಕೆಲವು ಸರಿ, ಆ ಥರ ಅದೆಲ್ಲ ನಮ್ಮ ಇಷ್ಟ. ಗರಂ ಮಸಾಲೆ ಪುಡಿ ಹಾಕ್ತಾರೆ. ನನಗೆ ಗರಂ ಮಸಾಲೆ ಎಣ್ಣೆಗೆ ಅಷ್ಟು ಎಣ್ಣೆ ತಿಂಡಿಗೆ ಇಷ್ಟ ಆಗಲ್ಲ ನಮಗೆ, ನಾವು ದಕ್ಷಿಣದವರಲ್ವ, ಆದ್ದರಿಂದ ನಮಗೆ ಅಭ್ಯಾಸ ಇಲ್ಲ ಅದಕ್ಕೆ. ಈ ಥರ ಕೆಂಪಗಾಗುವವರೆಗೂ ಹುರಿದುಕೊಳ್ಳಿ ಎಣ್ಣೆಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದು ಸೊಪ್ಪು ಎಣ್ಣೆಲಿ ಹುರಿದಾಗ ಕಡಲೆ ಹಿಟ್ಟಿನ ಜೊತೆ ತುಂಬ ಚೆನ್ನಾಗಿ ಆಗುತ್ತೆ, ಕಹಿ ಸ್ವಲ್ಪನೂ ಗೊತ್ತಾಗಲ್ಲ.
ರುಚಿಯಾದ ಒಂದು ಎಣ್ಣೆ ತಿಂಡಿ. ಸಾಯಂಕಾಲ ಟೀ ಕಾಫಿ ಜೊತೆ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಅಥವಾ ಮಕ್ಕಳು ಸ್ಕೂಲಿಂದ ಬಂದು ಕೇಳ್ತಾರಲ್ವ, ಏನಾದರೂ ಸಾಯಂಕಾಲ ತಿಂಡಿ ಬೇಕು ಅಂತ, ಚಳಿಗೆ ಬೆಚ್ಚಗೆ ಕಾಫಿ ಜೊತೆ ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದು ಚಟ್ನಿ ಜೊತೆಯೂ ಸೇರಿಸ್ಕೊಂಡು ತಿನ್ಬೋದು, ಹಾಗೇನೂ ತಿನ್ಬೋದು. ಸಾಸ್ ಇದ್ದರೆ ಸಾಸಲ್ಲಿ, ಕೆಚಪ್ ಇದ್ದರೆ ಅದರಲ್ಲಿ ಸೇರಿಸ್ಕೊಂಡು ತಿನ್ಬೋದು. ಈ ಥರ ಬೇರೆ ಬೇರೆ ರೀತಿ ಮಾಡಿ ತಿನ್ಕೊ ತಿನ್ಬೋದು. ನೀವು ಮಾಡಿ ನೋಡಿ ಮನೇಲಿ, ರುಚಿಯಾಗಿರತ್ತೆ. ಹೆಂಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.